ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಇವತ್ತು ನಾವೇನು ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ Skin Brightening ಬಗ್ಗೆ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಏನೇನು ಬೇಕು ಅಂದರೆ ಇಲ್ಲಿ ಇವಾಗ ನಾವು ಎರಡರಿಂದ ಮೂರು ಟೀ ಸ್ಪೂನ್ ಮೊಸರು ತೊಗೊಂಡಿದ್ದೀವಿ. ಸೊ ಇವಾಗ ನಾವು ಇದಕ್ಕೆ ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೀಕ್ಲಿ ಒನ್ ಟೂ ಟೈಮ್ ಮಾಡಿ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಒಂದು ಸ್ಪೂನ್ ಅರಿಶಿಣನ ಹಾಕ್ಕೊಳ್ಳೋಣ. ಅರಿಶಿನ ಪೌಡರ್ನ ಆದಷ್ಟು ಮನೆಯದೇ ಯೂಸ್ ಮಾಡಿ, ಚೆನ್ನಾಗಿರುತ್ತೆ ಸ್ಕಿನ್ನು. ಇದು ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಲ್ವಾ, ಸೊ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳೋಣ. ಸೊ ಇವಾಗ ಸಕ್ಕರೆ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಕಲಸಿ, ಕಲಸಿದ ಮೇಲೆ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಸ್ಕಿನ್ ಬ್ರೈಟ್ ಆಗುತ್ತೆ. ವಿ ವೀಕ್ಲಿ ಎರಡು ಟೈಮ್ ಅಂತೂ ಯೂಸ್ ಮಾಡೇ ಮಾಡಿ. ಮೊಸರಿಂದನೂ ಯೂಸ್ ಇದೆ, ಹಳದಿ ಪೌಡ್ರಿಂದನೂ ಯೂಸ್ ಇದೆ, ಆಮೇಲೆ ಸಕ್ಕರೆ ಎರಡೂದ್ರಿಂದ ಎಲ್ಲ ಥರದಿಂದನೂ ಕಡಲೆ ಹಿಟ್ಟಿನಿಂದ ಯೂಸ್ ಇದೆ. ಸೊ ಹಚ್ಚಿ ಚೆನ್ನಾಗಿರುತ್ತೆ. ಸೊ ಇದನ್ನು ಕ್ಲೀ ಇದನ್ನು ಮಾಡ್ಕೊಳ್ಳೋಣ ಬನ್ನಿ ನೀಟಾಗಿ. ಯಾವಾಗಲೂ ಟ್ರೈ ಮಾಡ್ತಾಯಿರಿ, ಮನೆ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ಕೆಮಿಕಲ್ ಇರಲ್ಲ, ಏನೂ ಇರಲ್ಲ. ಮತ್ತು ಸುಮ್ಮನೆ ಅದು ಇದು ಕ್ರೀಮ್ ಯೂಸ್ ಮಾಡೋಕ್ಕಿಂತಲೂ ಮನೆಯದೇ ಯೂಸ್ ಮಾಡಿದರೆ ಏನೂ ಇಫೆಕ್ಟ್ ಆಗ, ಒಂದು ವೇಳೆ ಬ್ರೈಟ್ ಆಗದೆ ಹೋದರೂ ಏನೂ ಇಫೆಕ್ಟ್ ಅಂತೂ ಆಗೋದಿಲ್ಲ ಮನೆ ವಸ್ತುಗಳಿಂದ. ಸೊ ಅದಕ್ಕೆ ಮನೆಯದೇ ನಾನು ಟ್ರೈ ಮಾಡೋದು ಆಲ್ಮೋಸ್ಟು. ಕೆಮಿಕಲ್ ಇರೋ ಯಾವ ಪ್ರಾಡಕ್ಟ್ನೂ ನಾನು ಯೂಸ್ ಮಾಡಲ್ಲ. ಸೊ ಇವಾಗ ನಾವು ಈ ಪ್ಯಾಕ್ನ ರೆಡಿ ಮಾಡಿದ್ದಾಯಿತು. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ, ಕೈಗೆ ಹಚ್ಕೊಳ್ಳಿ, ಕುತ್ತಿಗೆನೂ ಸ್ವಲ್ಪ ಕಪ್ಪಾಗಿರುತ್ತಲ್ವ, ಕುತ್ತಿಗೆಗೆ ಹಾಕ್ಕೊಳ್ಳಿ, ಮುಖಕ್ಕೆ ಹಾಕ್ಕೊಳ್ಳಿ, ಕೈಗೆ ಹಾಕ್ಕೊಳ್ಳಿ, ಕಾಲಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಹದಿನೈದು ನಿಮಿಷ ಬಿಟ್ಟರು ಓಕೆ, ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಹಚ್ಕೊಳ್ಳೋಣ ಬನ್ನಿ. ಸೊ ಇವಾಗ ನಾನು ಅಪ್ಲೈ ಮಾಡಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಇವಾಗ ನೀವೇ ನೋಡ್ಬೋದು ಹೀಗೆ ಕಾಣಿಸ್ತಾ ಇದೆ. ಸೊ ಈ ವಿಡಿಯೋ ನಿಮಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ವಾರಕ್ಕೆ ಒಂದು ಸರಿ ಅದು ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಯಾವಾಗಾದರೂ ಯೂಸ್ ಮಾಡಿ. ಆದರೆ ಮುಖ ಎಷ್ಟು ಸಾಫ್ಟ್ ಅನಿಸುತ್ತೆ, ನಿಮ್ಮ ಸ್ಕಿನ್ಗೆ ನಿಮಗೆ ಪ್ರೀತಿ ಬಂದುಬಿಡುತ್ತೆ. ಸೊ ಇದರಿಂದ ಇನ್ನೂ ಒಂದು ಉಪಯೋಗ ಇದೆ, ಟ್ಯಾನ್ ರಿಮೂವ್ ಕೂಡ ಆಗುತ್ತೆ. ಸೊ ಯೂಸ್ ಮಾಡಿ ನೋಡಿ, ಇಷ್ಟ ಆದರೆ ಹಾಗೆ ನೋಡಿ ಹೋಗಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಯಾವ ಥರ ಟಿಪ್ಸ್ ಬೇಕು ಬ್ಯೂಟಿದು ಅಂತ ಹೇಳಿ ಕಮೆಂಟ್ ಮಾಡಿ. Thank you, thank you so much.